ಆಗಲೇಬೇಕು, ಅಥಣಿ ಜಿಲ್ಲೆ ಆಗಲೇಬೇಕು ಎನ್ನುವ ಕೂಗು ಅಥಣಿ ತಾಲೂಕಿನಾದ್ಯಂತ ಮತ್ತೊಮ್ಮೆ ಘರ್ಜಿಸುತ್ತಿದೆ. ಗಡಿನಾಡಿನ ಧಡಿ ಅಥಣಿ ಜಿಲ್ಲಾ ಕೇಂದ್ರವಾಗಬೇಕು. ಈ ನಿಟ್ಟಿನಲ್ಲಿ ಅಥಣಿ ಶಾಸಕ ಲಕ್ಷ್ಮಣ ಸವದಿ ನಮ್ಮೊಂದಿಗೆ ಹೋರಾಟದಲ್ಲಿ ಪಾಲ್ಗೊಂಡು ಬೆಳಗಾವಿ ಅಧಿವೇಶನದಲ್ಲಿ ಅಥಣಿ ಜಿಲ್ಲೆ ಘೋಷಿಸುವವರೆಗೂ ಹೋರಾಟ ಮಾಡಬೇಕು ಎನ್ನುವ ಅಭಿಪ್ರಾಯ ಜಿಲ್ಲಾ ಹೋರಾಟಗಾರರ ಸಭೆಯಲ್ಲಿ ವ್ಯಕ್ತವಾಯಿತು. ಈ ನಿಟ್ಟಿನಲ್ಲಿ ಹೋರಾಟಗಾರರಾದ ನಾವೆಲ್ಲ ಶೀಘ್ರದಲ್ಲಿಯೇ ಶಾಸಕರನ್ನು ಭೇಟಿ ಮಾಡಿ ಆಗ್ರಹಿಸೋಣ ಎಂದು ನಿರ್ಣಯಿಸಲಾಯಿತು. ಅಥಣಿ ಜಿಲ್ಲಾ ಹೋರಾಟಕ್ಕೆ ಕಾಗವಾಡ, ತೇರದಾಳ, ಹಾರುಗೇರಿ, ರಾಯಬಾಗ್ ತಾಲೂಕುಗಳ ಜನರ ಬೆಂಬಲ ಪಡೆದುಕೊಂಡು ಹೋರಾಟವನ್ನು ತೀವ್ರಗೊಳಿಸೋಣ ಎಂದು ಒಮ್ಮತದಿಂದ ನಿರ್ಣಯಿಸಲಾಯಿತು. ಸಭೆಯಲ್ಲಿ ರೈತ ಸಂಘಟನೆ, ಪತ್ರಕರ್ತರ ಸಂಘ, ಶಿಕ್ಷಕರ ಸಂಘ, ವಕೀಲರ ಸಂಘ ಸೇರಿದಂತೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಮುಖಂಡರು ಪಾಲ್ಗೊಂಡು ಮಾತನಾಡಿದರು.
ಒಂದು ಗಾಡಿ ಒಂದು ಸಹಿ ಸಂಗ್ರಹಣ ಅಭಿಯಾನ ಹಾಕೊಂಡು ಸುಮಾರು ನಾನು, ಪುಟ್ಟು, ಸಂತೋಷ್ ಬಡಕಂಬಿ ಎಲ್ಲ ಸಂಘಟನೆ ಕೂಡಿ ಒಂದು 80 ಹಳ್ಳಿ ಒಟ್ಟು ತಗೊಂಡು ಸಹಿ ಸಂಗ್ರಹಣ ಅಭಿಯಾನ ಮಾಡಿಕೊಂಡು ಬರ್ಮಾ ಅವರು ಸಹಿ ಸಂಗ್ರಹಣ ಅಭಿಯಾನ ಆದ್ಮೇಲೆ ಮುಂದೆ ಏನು ಮಾಡಿದ್ವಿ, 80,000 ಪತ್ರ ಚಳವಳಿ ಮಾಡಿದ್ವಿ. 80,000 ಏನೇ ನಾವು ಮಾಡ್ಬೇಕಾಗೈತಿ ಅದನ್ನೆಲ್ಲ ಹಿಂದಿನ ಮಾಡಿದ್ವಿ ನಾವು. ಅದಕ್ಕೆ ಮಂತ್ರಕ್ಕೆ ಮೈನ್ಗೆ ಉದುರುವತ್ತೀಗ. ಆದ ಕಾರಣ ನಾವು ಏನು ಮಾಡೋಣ, ಈಗ ಹೋರಾಟ ಏನೈತಿ ಉಗ್ರ ಸ್ವರೂಪ ತಗೋಬೇಕು ಅನಿವಾರ್ಯ ಆಗೈತಿ. ಈಗಾಗಲೇ ರಾಜಕೀಯ ಇಚ್ಛಾಶಕ್ತಿ ಕೆಲವು ಕ್ಷೇತ್ರದಾಗ ಭಯಂಕರ ಅವರು ತಮ್ಮ ಪ್ರಚಾರ ಮಾಡ್ಕೊಳತ್ತಾರ. ಈ ಅವಕಾಶ ತಪ್ಪಿತಂದ್ರೆ ನಮ್ಮ ಬಗಲಿಗೆ ಬ್ರಹ್ಮಾಸ್ತ್ರ ಇದ್ರು ಅದು ಉಪಯೋಗ ಆಗುದಿಲ್ಲ. ಆದ ಕಾರಣ ಜಗತ್ ಹೆಂಗೈತಿಪ್ಪ ಅಂದ್ರೆ ಜಗತ್ ಗೆದ್ದವನ ಮಾತು ಕೇಳ್ತೈತಿ. ಆದ ಕಾರಣ ಸ್ಥಳೀಯ ಶಾಸಕರು ಅದಕ್ಕೆ ಅಗದಿ ಉಗ್ರವಾದ ಒಂದು ಸದನದಾಗ ಅದನ್ನ ಜಿಲ್ಲೆ ಬಗ್ಗೆ ಪ್ರಸ್ತಾಪ ಮಾಡಬೇಕು. ಈಗ ಇವ್ರು ಹೇಳಿದಂಗ ನಮ್ಮ ಜಿಲ್ಲೆ ಆಗ್ತೈತಿ ಇಲ್ಲೋ ಗೊತ್ತಿಲ್ಲ, ನಮಗೆ ಅನ್ಯಾಯ ಆಗ್ಬಾರ್ದು. ಅನ್ಯಾಯ ಆಗ್ಬಾರ್ದು ಅಂದ್ರೆ ಮತ್ತೊಂದು ಜಿಲ್ಲೆ ಹೊಡಿಬಾರ್ದು. ಆ ಒಂದು ಉದ್ದೇಶ ಇಟ್ಟುಕೊಂಡ ಬರುವಂತ ಶನಿವಾರ ದಿವಸ, ಶನಿವಾರ ಒಂದು ಸಾಯಂಕಾಲ ಎಲ್ಲ ಮಠಾಧೀಶರು ಒಳ್ಕೊಂಡು ಪೂರ್ವ ಮೀಟಿಂಗ್ ಕರೀನು. ಆ ಮೀಟಿಂಗ್ದಾಗ ಏನೈತಿ, ಯಾವ ಡೇಟ್ ಹೇಳ್ತೀರಿ ಆ ಡೇಟ್ ನಾವು ಅನೌನ್ಸ್ ಮಾಡಿ, ನಾಳೆ ಶನಿವಾರ, ನಾಳೆ ಸಾಯಂಕಾಲ ಒಂದು ಮಠಾಧೀಶರನ್ನ ತಗೊಂಡು ಯಾರ್ಯಾರು ಪ್ರಮುಖರದ ಮಾತು ಕರ್ಕೊಂಡು ಮೀಟಿಂಗ್ ಮಾಡೋ ಮಠದಾಗ ಮಾಡಿದ್ಮೇಲೆ ಏನು ನಿರ್ಣಯ ತಗೋತೀರಿ, ಸ್ಥಳೀಯ ಶಾಸಕರ ಗಮನಕ್ಕೂ ತರುನು, ಏನು ಪ್ರಶ್ನೆ ಇಲ್ಲ.
ನಾಳೆ ಶನಿವಾರ.
ಏನು ಅವ್ರು ನಮ್ಮ ಇದ್ರದ ಪ್ರತಿನಿಧಿ ಅದಾರ, ಅವ್ರ ಗಮನಕ್ಕೆ ತರುನು. ನೀವು ಎಬಸ್ಲಾಕಾಗತ್ತಿಲ್ಲ, ಎಬಸ್ರಿ, ಇಲ್ಲ ಇಲ್ಲ ಹೇಳ್ರ, ಮುಂದೆ ನಾವು ಹಾದಿನ ಹುಡ್ಕೊಳಕ್ ಹೇಳಕ್ ಬರ್ತೈತಿ. ಆ ರೀತಿ ಒಂದು ಉಗ್ರವಾದ ಸಪೋರ್ಟ್ ಇದನ್ನ ಮಾಡ್ಕೊಂಡೆ ನಾವು ಮುಂದಿನ ಕ್ರಮ ಕೈಗೊಳ್ಳೋಣ.
ಸುತ್ತಮುತ್ತಲಿನ ಶಾಸಕರಿಗೂ ತಗೊಳ್ಳೋಣ.
ಆ ಎಲ್ಲಾರು ಮತ್ತೊಂದು ಜನ ಹೆಚ್ಚು ಕೊಡೋನು. ಇದು ಯಾಕಂದ್ರೆ ಒಬ್ಬಗೆ ಜಿಲ್ಲಾ ಈಗ ಕೆಲವು ಮಂದಿ ಅಂದ್ರೆ ಪ್ರಶಾಂತ್ ಹುಡುಗ ಅಲ್ಲ, ಸಾಮೂಹಿಕ ನಾಯಕತ್ವದವರು ಮಾಡೋನು. ಜಿಲ್ಲಾ ಯಾರು ಮುಂದಾಗಿ ಮಾಡ್ತೀರಿ ಅದಕ್ಕೆ ನಮಗೆ ಬೆಂಬಲ ಐತಿ. ಜಿಲ್ಲೆ ಒಟ್ಟೇನ ನಮ್ಗೆ ಜಿಲ್ಲೆ ಆಗ್ಬೇಕು, ಬರುವಂತ ನಮ್ಮ ಭವಿಷ್ಯದ ಜನರೇಷನ್ಗೆ ಅನುಕೂಲ ಆಗ್ಬೇಕು. ಈ ಉದ್ದೇಶ ಇಟ್ಕೊಂಡು ನಾವು ಜಿಲ್ಲೆದ ಒಂದು ಸಂಕಲ್ಪ ಕೊಂಡಿದ್ದ ಸಂಕಲ್ಪ ಶಿವಯೋಗಿ ಅವರು ನೆರವೇರಿಸ್ತಾರ ಅನ್ನೋದೊಂದು ಆಶಾಭಾವನೆ ಇಟ್ಕೊಂಡೆ ಎಲ್ಲರೂ ಒಕ್ಕಟ್ಟಾಗಿ ಒಂದು ಶಕ್ತಿ ಪ್ರದರ್ಶನ ಮಾಡೋನು. ಇದು ಕೊನೆ ಪ್ರಯತ್ನ. ಯಾಕಂದ್ರೆ ನನಗೆ ತಿಳಿದ ಮಟ್ಟಿಗೆ ನಾವೆಲ್ಲರೂ ವೇದಿಕೆ ಹಾಕಿ ನಿರಂತರ ಅಧಿವೇಶನ ಮುಗಿತಾಗ ಹೋರಾಟ ಕೂತ್ರೆ ಅದು ನಮ್ಗೆ ಸಕ್ಸಸ್ ಆಗೋದಿಲ್ಲ. ಯಾಕಂದ್ರೆ ಅವ್ರ ತಲೆಯಾಗ ಜಿಲ್ಲೆ ಹೊಡಿದ ಫೈನಲ್ ಇಟ್ಕೊಂಡಾರ ಅವ್ರು. ಫೈನಲ್ ಇಟ್ಕೊಂಡು ನಾವು ಅದೇ ವೇದಿಕೆ ಹಾಕಿ ಕೂತಾಗ ಜಿಲ್ಲಾ ಹೊಡೆದ್ರ ಅಂದ್ರೆ ವೇದಿಕೆ ಬಿಟ್ಟು ಹೋಗ್ಲಾಕ ಬರುವುದಿಲ್ಲ. ನಿರಂತರವಾಗಿ ಕುಂಡ್ರಬೇಕಾಗತ್ತಿ. ನಾವು ಕೂತು ನಾವು ನಮ್ನ ಯಾರು ಎಬ್ಸಕ್ ಬರಂಗ ನಾವೇ ಎದ್ದು ಹೋಗೋದಾಗತ್ತಿ. ಆದ ಕಾರಣ ಅವ್ರ ಜಿಲ್ಲೆ ಹೊಡಿಬಾರ್ದು ಅನ್ನೋ ಕಾರಣಕ್ಕೆ ನಾವೊಂದು ಅಡ್ಗಾಲ್ ಹಾಕೋದೈತಿ ಇಷ್ಟೇ. ಇದಾದ್ಮೇಲೆ ನಮ್ದು ಭೌಗೋಳಿಕ ಏನು ಕೆಲವು ಗೋವಿಂದರಾಜ ಆಯೋಗದ ಮಾಡ್ಯಾರ. ಅವ್ರು 20 ವರ್ಷ ಹಿಂದಿಂದ ಆಯೋಗ ರಚನೆ ಮಾಡ್ಕೊಂಡು ಅದ್ರ ಆ ವರದಿ ಮೇಲೆ ಜಿಲ್ಲೆ ಹೊಡ್ಯಾಕತ್ರ ಅದು ಕಬೂಲಿಲ್ಲ. ಯಾಕಂದ್ರೆ 10 ವರ್ಷದಿಂದ ಒಬ್ಬ ಬಡ ಇದ್ದವ ಇವ ಶ್ರೀಮಂತ ಆಗ್ಯಾನ. ಅದು 20 ವರ್ಷದಿಂದ ಆಗಿದ್ದ ಅದು ಆಯೋಗ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಅಥಣಿ ಭಾಳ ಬೆಳೆದೈತಿ. ಹೆಂಗ ಒಂದು ಭಾರತಕ್ಕೆ ಕಾಶ್ಮೀರ ಐತಿ, ಹಂಗೆ ಬೆಳಗಾವಿ ಜಿಲ್ಲಾಕ್ಕೆ ಅಥಣಿ ಐತಿ. ಅಥಣಿ ರೆವೆನ್ಯೂನೇ ಹೈಯೆಸ್ಟ್, ಅಥಣಿ ರೆವೆನ್ಯೂನೇ ಹೆಚ್ಚೈತಿ.
ರೆವೆನ್ಯೂ ಹೆಚ್ಚಿರೋದ್ರಿಂದ ಎಲ್ಲರ ಕಣ್ಣು ಅಥಣಿ ಮೇಲೆ ಐತಿ. ಆ ಕಾರಣ ನಮ್ಮ ಜುಟ್ಟ ಬೇರೆದವ್ರ ಕೈ ಕೊಡೋದು ಬೇಡ. ನಮ್ಮ ಜುಟ್ಟು ನಮ್ಮಲ್ಲಿ ಇರಲಿ, ನಮ್ಮ ಸಂಪನ್ಮೂಲ ನಮ್ಮಲ್ಲಿ ಹರಿದಂಚು ಹೋಗ್ಲಿ, ನಮ್ಮ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಅಥಣಿನ ಜಿಲ್ಲೆ ಸ್ಪೆಸಿಫಿಕ್ ಆಗಿ ಅಥಣಿಯನ್ನು ಬಿಡೋದೈತಿ ನಾವು. ಅಥಣಿ ಬಿಟ್ರೆ ಬೇರೆ ಯಾವ ಬಿಡಂಗಿಲ್ಲ. ಮತ್ತು ಕೆಲವು ಮಂದಿ ಆಶಾ ಭಂಗ ಹಾಕಿ ಏನು ಮಾಡ್ತಾರೆ ಅಂದ್ರೆ, ಆಶಾ ಭಂಗ ಆತರ ಬೇರೆ ಹಾದಿ ಹಿಡಿತಾರ ಅವ್ರು, ಜಮ್ಮು ಬಿಜಾಪುರ ಕೂಡ ಅಂತೇಳಿ. ಆದ್ರೆ ಸರ್ಕಾರದವ್ರು ಗಮನ ಸೆಳಿಲಾಕ ನೋಡತ್ತಾರ ಅವ್ರ. ಅವ್ರ ಉದ್ದೇಶ ಅಥಣಿನ ಐತಿ, ಅಥಣಿನ ಆಗ್ಬೇಕು. ಅದಕ್ಕೆ ಸ್ಥಳೀಯ ಶಾಸಕರ ಹೆಚ್ಚಿನ ಒಂದು ಜವಾಬ್ದಾರಿ ತಗೋಬೇಕು. ಆ ಸಾರ್ವಜನಿಕ ಅನ್ಯಾಯ ನ್ಯಾಯವನ್ನು ಒದಗಿಸಿ ಕೊಡ್ತಾರ ಅಂತ ಒಂದು ಆಶಾಭಾವನೆ ಇಟ್ಟುಕೊಂಡೆ ಅವ್ರ ಅಧಿವೇಶನದಾಗ ಉಗ್ರ ಸ್ವರೂಪದಾಗ ಒಂದು ಅಥಣಿ ಬಗ್ಗೆ ಧ್ವನಿ ಎತ್ತಬೇಕು ಅಂತ ನಾವು ಅವರೆಲ್ಲ ಮತ್ತೊಮ್ಮೆ ಆಗ್ರಹ ಮಾಡ್ಕೋ, ಸಮಸ್ತ ಹೋರಾಟದ ಪರವಾಗಿ ಒಂದು ಆಗ್ರಹ ಮಾಡ್ತೀವಿ. ಬರುವಂಥ ಶನಿವಾರ ದಿವಸ ಮೀಟಿಂಗ್ ಮತ್ತೆ ಎಲ್ಲರೂ ಕೂಡೋನು, ಕೂಡಿ ಫೈನಲ್ ಒಂದು ನಿರ್ಣಯ ಮಾಡ್ಕೇಶನ್ ಅದ್ರ ಬಗ್ಗೆ ಮಾಡೋನು. ಈಗ ಸಂತೋಷ್ ಹೇಳಿದಂಗೆ ಅದು ಹೋರಾಟ ಆಗದೆ ಯೋಗ್ಯ ಐತಿ. ಯಾಕಂದ್ರೆ ಸರ್ಕಾರಕ್ಕೆ ಬಿಸಿ ಮುಟ್ಟಿದಾಗ ಅವ್ರು ನಮ್ಮ ಕಡೆ ನೋಡ್ತಾರೆ. ನಾಳೆ ಸಾಯಂಕಾಲ ಮಠದಾಗ ಎಲ್ಲರೂ ಕೂಡಿ ಕೊಡೋನು, ಗಚ್ಚಿ ನೋಡಿದಾಗ ಕೊಡು.
ಬ್ರಿಟಿಷರಿದ್ದಾಗ ಹಂಗಾಗಿತ್ತು, ಈಗ ಹಿಂಗಾಗೈತಿ ಅನ್ನೋದೆಲ್ಲ ಬಿಡುನು. ಈಗ ನಾವು ಮುಂದೆ ಏನ್ ಮಾಡ್ಬೇಕಾಗೈತಿ? ಯಾಕಂದ್ರ ಈಗ ಹಿಂದೆಲ್ಲ ಈಗ ಕಳೆದ ಹಲವಾರು ವರ್ಷಗಳಿಂದ ಪ್ರಶಾಂತ್ ತೋಡ್ಕರ್ ಅವರ ಒಂದು ನಾಯಕತ್ವದಾಗ ಎಲ್ಲರೂ ಸೇರಿ ನೀವು ಬಹಳಷ್ಟು ಒಳ್ಳೆಯ ಪ್ರಯತ್ನಗಳನ್ನು ಮಾಡಿದಿರಿ. ಆದ್ರೆ ಈಗ ಏನಾಗ್ಬೇಕಾಗೈತಿ ಅನ್ನೋದನ್ನ ವಿಚಾರ ಮಾಡ್ಬೇಕು. ಈಗ ನಾವು ಅಧಿವೇಶನ ಬಂದೈತಂತ ನಾವು ಈಗ ವಿಷಯ ಎತ್ತೋದ್ಕಿಂತ ಇದು ಪೂರ್ಣ ಪ್ರಮಾಣದಲ್ಲಿ ಇದು ಒಂದು ನಮ್ಮ ಹೋರಾಟ ಜೀವಂತವಾಗಿ ಇರಬೇಕು. ಅಧಿವೇಶನ ಬಂದಾಗ ನಾವು ಕಳೆದ ಬಾರಿ ಸಹಿತ ಅಧಿವೇಶನ ಬಂದಾಗ ನಾವು ಮಾಡಿದ್ವಿ. ಅಧಿವೇಶನ ಮುಗಿದ ಕೂಡಲೇ ಅದು ಅಲ್ಲಿಗೆ ಉಳಿತು. ಅದಕ್ಕಾಗಿ ನಂದು ಕೆಲವು ಸಲಹೆ ಇದಾವ. ಇದು ಪಕ್ಷಾತೀತ, ಜಾತ್ಯತೀತ, ದಯವಿಟ್ಟು ಯಾರು ತಪ್ಪು ತಿಳಿಬಾರ್ದು. ಇದಕ್ಕ ಮೊದಲನೇದಾಗಿ ನಾನು ಹೇಳೋದಂತಂದ್ರ, ಒಂದೊಂದು ಪಾರ್ಟಿಯಿಂದ ಒಂದು 3 ಅಥವಾ 4 ಮಂದಿ, ಒಂದೊಂದು ಪಕ್ಷದಿಂದ 3 ಅಥವಾ 4 ಜನರದ್ದು ಒಂದು ಸಭೆಯನ್ನ ನೀವು ಮಾಡಬೇಕು. ಒಂದು ಪಾರ್ಟಿಯಿಂದ 3ರಿಂದ 4 ಜನ, ನೀವು ಹೋರಾಟ ಸಮಿತಿಯಿಂದ ಒಂದು 3ರಿಂದ 4 ಜನ, ಇಲ್ಲಿಯ ಅಥಣಿಯ ಮಠಾಧೀಶರು. ಅಂದ್ರೆ ಬಹಳ ಜನ ಆಗೋದ್ರಿಂದ ಅದು ಚರ್ಚೆ ಇದು ಬೇರೆ ಕಡೆ ಹೋಗೋದ್ರಿಂದ ಅಂಥದ್ದೊಂದು 7-8 ಜನರದ್ದು ಒಂದು ತುರ್ತು ಸಭೆಯನ್ನ ನೀವು ಕರೆದು ಮುಂದಿನ ಹೋರಾಟದ ರೂಪುರೇಷೆ ಇವತ್ತೇನು ಎಲ್ಲರೂ ಏನ್ ಕೊಡ್ತಾರ ಇದ್ರದ್ದೊಂದು ಸಮರಿ ಆ ಒಂದು ಸಭೆಯಲ್ಲಿಟ್ಟು ಒಂದು ನಿಲುವು ತಗೋಬೇಕು. ಅಂದಾಗ ಮಾತ್ರ ಇದಕ್ಕೊಂದು ಗಟ್ಟಿ ನಿರ್ಧಾರ ಹೊರಬರ್ಲಿಕ್ಕೆ ಸಾಧ್ಯ ಅದ. ಗುರ್ಲಾಪುರದಲ್ಲಿ ಮೊನ್ನೆ ಏನು ಹೋರಾಟ ಆಯ್ತಲ್ಲ, ಆ ಒಂದು ಗಟ್ಟಿತನದಿಂದ ಹೋರಾಟ ಆಗ್ಬೇಕು. ಒಂದು 4 ದಿನ ಮಾಡಿ ಬಿಡುವಂಥದ್ದಲ್ಲ. ಅದಕ್ಕೆ ಗಟ್ಟಿತನದಿಂದ ಹೋರಾಟ ಆಗ್ಬೇಕಾದ್ರೆ ಇದ್ರಾಗ ಪಕ್ಷಾತೀತ ಮತ್ತು ಜಾತ್ಯತೀತ ಆಗ್ಬೇಕು. ಇದೀಗ ತಾನೇ ವಿಜಯ್ ಅವರು ಹೇಳು, ಇದಕ್ಕೆ ಹೋರಾಟ ಯಾರು ಮಾಡ್ಬೇಕು ಅಂತ. ಹೋರಾಟ ಯಾರ ನೇತೃತ್ವ ತಗೋಬೇಕನ್ನೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಪ್ರಶಾಂತ್ ತೋಡ್ಕರ್ ಅವ್ರು ಆಲ್ರೆಡಿ ಇದಕ್ಕೆ ನಾವು ಸಮಿತಿ ಅಧ್ಯಕ್ಷರು ಮಾಡೀವಿ. ಇನ್ ಯಾರು ಹೋರಾಟ ಮಾಡ್ಬೇಕನ್ನೋದು ನೀವು ದಯವಿಟ್ಟು ಚರ್ಚೆ ಮಾಡ್ಬೇಡ್ರಿ. ಏನ ಹೋರಾಟ ನಡೆದ್ರು ಅವರ ನೇತೃತ್ವದಾಗ ನಡಿಬೇಕು. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಬಂದ್ರು ಅವ್ರಿಗೆ ಬೆಂಬಲ ಮಾಡ್ಬೇಕು. ಹೊರತಾಗಿ ಬೇರೆ ಇನ್ನೊಬ್ಬರ ನೇತೃತ್ವ ಅಂತಂದ್ರೆ ಏನಾಗ್ತದ? ಒಬ್ರು ಬಿಜೆಪಿ ಅವ್ರ ನೇತೃತ್ವ ತಗೊಂಡ್ರೆ ಕಾಂಗ್ರೆಸ್ನವ್ರು ಹಿಂದಾಗ್ತಾರೆ, ಕಾಂಗ್ರೆಸ್ನವ್ರು ಬಂದ್ರೆ ಬಿಜೆಪಿ ಅವ್ರು ಹಿಂದಾಗ್ತಾರೆ. ಅದ್ರ ಪರಿಣಾಮ ನಮ್ಮ ಜಿಲ್ಲೆಯ ಮೇಲೆ, ನಮ್ಮ ಜಿಲ್ಲಾ ಹೋರಾಟ ಸಮಿತಿ ಮೇಲೆ ಆಗ್ತಾ ಇದೆ.
ಸಲುವಾಗಿ ನಾವೆಲ್ಲ ನಾಯಕರು ಕೂಡಿ 80 ನಮ್ಮ ಸಂಘ ಸದಸ್ಯರ ನಾಯಕರು ಕೂಡಿ ಮೀಟಿಂಗ್ ಮಾಡಿ ಹೋರಾಟಕ್ಕೆ ಹೇಗೆ ಮಾಡಬೇಕಂತ ರೂಪುರೇಷೆ ಸಲುವಾಗಿ ಮೀಟಿಂಗ್ ಕರೆದಿದ್ದು. ನಾಳೆ ದಿನಾಂಕ 4 ಗಂಟೆಗೆ ಮತ್ತು ಶ್ರೀಗಳ ನೇತೃತ್ವದಲ್ಲಿ ಗಚ್ಚಿನ ಮಠದಲ್ಲಿ ನಾವು ಮತ್ತು ಮೀಟಿಂಗ್ ಮಾಡ್ತಾಯಿದ್ದೀವಿ. ಜಿಲ್ಲಾ ಹೋರಾಟಕ್ಕೆ ತಮ್ಮ ಎಲ್ಲ ನಮ್ಮ ಅಥಣಿ ತಾಲೂಕು ಹಾಗೂ ರಾಯಬಾಗ್ ತಾಲೂಕಾದಿಂದ ನಮಗೆ ಬೆಂಬಲ ನೀಡಬೇಕು. ಎಲ್ಲರೂ ಬಂದು ಅಥಣಿ ಜಿಲ್ಲೆ ಹೋರಾಟಕ್ಕೆ ನಮಗೆ ಸಹಕರಿಸಬೇಕಂತ ನಾವು ಕೇಳ್ಕೊಳ್ತೀವಿ.
ತಾಲೂಕಿನ ಎಲ್ಲ ಜನತೆಗೆ ನನ್ನ ನಮಸ್ಕಾರಗಳು. ಬರುವ ಶನಿವಾರ ದಿನ ಸಂಜೆ 4 ಗಂಟೆಗೆ ಏನೋ ಒಂದು ಅಥಣಿ ಜಿಲ್ಲಾ ಹೋರಾಟ ಸಮಿತಿಯ ಒಂದು ಪೂರ್ವಭಾವಿ ಸಭೆ ಇವತ್ತು ಬೆಳಗ್ಗೆ ಆಗೈತಿ. ಮತ್ತು ನಮ್ಮ ಅಥಣಿ ತಾಲೂಕಿನ ಒಂದು ಮಠಾಧೀಶರ ಒಂದು ನೇತೃತ್ವದಲ್ಲಿ ಸಂಪೂರ್ಣವಾಗಿ ಅಥಣಿ ತಾಲೂಕಿನ ಜನತೆಯಲ್ಲಿ ಒಂದು ಕೈ ಮುಗಿದು ಕೇಳ್ಕೊಳ್ಳೋದೇನಂತಂದರೆ, ನಮ್ಮ ಜಿಲ್ಲೆ ನಮ್ಮ ಹಕ್ಕಿಗಾಗಿ ನಡೀತಿರ್ತಕ್ಕಂಥ ಅಥಣಿ ಜಿಲ್ಲಾ ಹೋರಾಟ ಸಮಿತಿಯ ಒಂದು ಪೂರ್ವಭಾವಿ ಸಭೆಯಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಅಥಣಿ ಜಿಲ್ಲಾ ಹೋರಾಟ ಸಮಿತಿ ನಾವೇನು ಆಗುವವರೆಗೆ, ಜಿಲ್ಲಾ ಹೋರಾಟ ಆಗುವವರೆಗೆ, ನಾವು ಜಿಲ್ಲೆ ಆಗುವವರೆಗೆ ಏನು ಹೋರಾಟ ಕೈಗೊಳ್ತಾ ಇದ್ದೀವಿ, ಈ ಹೋರಾಟದ ಪೂರ್ವಭಾವಿ ಸಭೆಗೆ ತನು ಮನ ಧನದಿಂದ ತಾವೆಲ್ಲರೂ ಕೂಡ ಪಕ್ಷಾತೀತವಾಗಿ, ರಾಜಕೀಯ ಮುಕ್ತವಾಗಿ, ಜಾತ್ಯತೀತವಾಗಿ ತಾವೆಲ್ಲರೂ ಪಾಲ್ಗೊಂಡು ಈ ಸಭೆಯನ್ನು ಯಶಸ್ವಿ ಮಾಡಿ ಜಿಲ್ಲಾ ಹೋರಾಟಕ್ಕೆ ತಾವೆಲ್ಲರೂ ಸಂಪೂರ್ಣವಾಗಿ ಬೆಂಬಲಿಸಬೇಕಂತೇಳಿ ಈ ಮೂಲಕ ತಮಗೆ ಮನವಿ ಮಾಡ್ತಾ ಇದ್ದೀನಿ.
ನಮ್ಮ ಜಿಲ್ಲೆ, ನಮ್ಮ ಜಿಲ್ಲೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಅಥಣಿ ಜಿಲ್ಲೆಗೆ, ಅಥಣಿ ಜಿಲ್ಲೆಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಕರ್ನಾಟಕಕ್ಕೆ.